Hi hello S M P vlog in Kannada. ಈ ದಿನ ನಾನು ಯಾವ ರೀತಿ ಸುಲಭವಾಗಿ ಒಂದು ಹದಿನೈದು ನಿಮಿಷದಲ್ಲಿ ಮೆಂತೆ ಬಾತನ್ನು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳುತ್ತಾ ಒಂದು ಪಾತ್ರೆ ಇಡೋಣ. ಮೊದಲು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಒಂದು ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕಿ ಸ್ವಲ್ಪ ಏನು ಹಾಕಿದ್ದೀನಿ ನೋಡಿರಿ, ಕಡಲೆಬೇಳೆಯನ್ನು ಹಾಕಿದ್ದೀನಿ, ಮತ್ತು ಸಾಸಿವೆಯನ್ನು ಹಾಕಿದ್ದೀನಿ. ಚಟಪಟ ಅಂದಮೇಲೆ ಸ್ವಲ್ಪ ಈರುಳ್ಳಿ ಪೀಸ್ಗಳನ್ನು ಹಾಕಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹೆಚ್ಕೊಂಡು ಇಟ್ಕೋಬೇಕು ಈರುಳ್ಳಿ ಪೀಸ್ಗಳನ್ನು. ಈರುಳ್ಳಿ ಪೀಸ್ಗಳನ್ನು ಹಾಕಿ ನಾನಿಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಗ್ಯಾಸ್ಟ್ರಿಕ್ ಅಂತಾರೆ ಬೇಸಿಗೆಯಲ್ಲಿ ಅಂತ, ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕಿಲ್ಲ. ಹಸಿಮೆಣ್ಸಿಕಾಯಿ ಇಷ್ಟ ಆಗೋರಿಗೆ ಹಸಿಮೆಣ್ಸಿಕಾಯಿ ಕೂಡ ಹಾಕಿಕೊಳ್ಬೋದು. ನೋಡಿ, ಹಸಿ ಈರುಳ್ಳಿಯನ್ನು ಹಾಕಿದ್ದೀನಿ. ಅದನ್ನು ಕರಿಬೇವು ಮತ್ತು ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡೋಣ. ಎಲ್ಲರಿಗೂ ಅಂದರೆ ಮಸಾಲೆಯನ್ನು ಏನು ಯೂಸ್ ಮಾಡ್ತಾಯಿಲ್ಲ, ಮಸಾಲೆ ಇಲ್ಲದೆ ಬೇಸಿಗೆ ಆಗಿರೋದ್ರಿಂದ ಮಸಾಲೆ ಇಲ್ಲದೆ ಹಾಗೆಯೇ ಸೊಪ್ಪು ಟೊಮೊಟೊವನ್ನು ಹಾಕ್ಬಿಟ್ಟು ಸಿಂಪಲ್ಲಾಗಿ, ಅಂದರೆ ಬೆಳಗ್ಗೆ ಏನಾದರೂ ಬೇರೆ ಅಡುಗೆ ಮಾಡಿರ್ತೀವಿ, ಆವಾಗ ರಾತ್ರಿ ಟೈಮ್ ಒಂದು ಊಟಕ್ಕೆ ಮಾಡುವಂಥ ಒಂದು ಮೆಂತೆ ಸೊಪ್ಪಿನ ಬಾತ್ ಇದು. ಚೆನ್ನಾಗಿರುತ್ತೆ, ಸರಳವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಮಸಾಲೆಯನ್ನು ಕೂಡ ಹಾಕೋದಿಲ್ಲ. ಕೊನೆ ತನಕ ನೋಡ್ತಾ ಹೋಗಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ದಪ್ಪ ಆದ ಒಂದು ಎರಡು ಮೂರು ಟೊಮೊಟೊನ ಹೆಚ್ಚಿಟ್ಟು ಹುಳಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅವನು ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿರಿ. ಹೀಗೆ ಒಂದು ಎರಡು ಮೂರು ನಿಮಿಷ ಆ ಟೊಮೊಟೊನೂ ಕೂಡ ಮಾಗುವ ಹಾಗೆ ಫ್ರೈ ಮಾಡ್ಕೋಬೇಕು. ನಿಧಾನವಾಗಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿರಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಎಲ್ಲರೂ ಎಲ್ಲರೂ ಮಾಡುವಂಥ ಈ ಒಂದು ಸಬ್ಸ್ಕ್ರೈಬಿಂದ ತುಂಬ ಅನುಕೂಲಗಳು ಆಗ್ತವೆ ಅಂತ ಹೇಳ್ತಾ, ಮತ್ತು ಈಗ ನೀವು ಫ್ರೀ ಟೈಮಲ್ಲಿ ನಿಮ್ಮ ಮನೆಯಲ್ಲಿ ಮಾಡುವಂಥ ಅಡುಗೆಗಳನ್ನೇ ಈಗ ನೀವು ಕೂಡ ಈ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಮತ್ತು ಈ ಟೊಮೊಟೊ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಟೊಮೊಟೊ ಬೇಗ ಬಾಡೋದಿಲ್ಲ ಅಂತ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಉಪ್ಪು ಹಾಕಿ ಕೂಡ ಈ ರೀತಿ ಫ್ರೈ ಮಾಡಬೇಕು. ಅಂದರೆ ಟೊಮೊಟೊ ಸ್ವಲ್ಪ ಹುಳಿ ಬಿಟ್ಕೋಬೇಕು ಎಣ್ಣೆಯಲ್ಲಿ, ಆಗ ಚೆನ್ನಾಗಿ ಬರುತ್ತೆ ಟೇಸ್ಟು. ಟೊಮೊಟೊ ಹುಳಿ ಬಿಟ್ಕೊಂಡಿದೆ ನೋಡಿ. ಹೀಗೆ ಒಂದು ಐದು ಹತ್ತು ನಿಮಿಷ ಆಗುತ್ತೆ ಆ ಎಣ್ಣೆಯಲ್ಲೆಲ್ಲ ಹುಳಿ ಬಿಟ್ಕೊಳ್ಳೋತ್ತಿಗೆ. ಚಾನಲನ್ನು ಯಾವಾಗಲೂ ಕೊನೆ ತನಕ ನೋಡಬೇಕು, ಆಗ ಏನು ಹಾಕ್ತಾರೆ ಏನು ಹಾಕೋದಿಲ್ಲ ಅನ್ನೋದು ಕೂಡ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ದೆ ನೋಡ್ತಾ ಹೋಗಬೇಕು. ನೋಡಿ, ಈಗ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ ನಾನು. ಹಸಿಮೆಣ್ಸಿಕಾಯಿ ಯೂಸ್ ಮಾಡಿರಲಿಲ್ಲ, ಬೇಸಿಗೆ ಅಂತ ಗ್ಯಾಸ್ಟ್ರಿಕ್ ಅಂತಾರೆ ಅಂತ ನಾನು ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನನ್ನು ಖಾರ ಪುಡಿಯನ್ನು ಹಾಕಿದ್ದೆ ಖಾರಕ್ಕೆ ತಕ್ಕನಾಗಿ. ಈಗ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಒಂದು ಎರಡು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ಒಂದು ಐದು ನಿಮಿಷ ಮೊದಲೇ. ಆ ಅಕ್ಕಿನೂ ಕೂಡ ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಬೇಕು ಒಂದು ಐದು ನಿಮಿಷ. ಎಣ್ಣೆಯಲ್ಲಿ ನೀರು ಹಾಕ್ಬಾರ್ದು ಮೊದಲೇ. ಈಗ ಈಗ ಎಣ್ಣೆಯಲ್ಲಿ ಬಾಡಿಸ್ತಾ ಹೋಗಬೇಕು. ಈ ಬಾಡಿಸಿ ಹಾಕಿ ಬಾಡಿಸ್ಬೇಕು ಒಂದು ಎರಡು ಮೂರು ನಿಮಿಷ. ಬಾಡಿಸಿದಾದ್ಮೇಲೆ ನಾನು ಎರಡು ಲೋಟ ಅಕ್ಕಿಗೆ ಮೆಜರ್ಮೆಂಟಿಗೆ ನಾನು ನಾಲ್ಕು ಲೋಟ ನೀರನ್ನು ಒಂದು ಪಾತ್ರೆ ಒಳಗೆ ಹಾಕಿಟ್ಕೊಂಡಿದ್ದೆ. ಆ ನೀರನ್ನು ಹಾಕ್ತಾ ಇದ್ದೀನಿ ನೋಡಿ.
ನೀರನ್ನು ಹಾಕಿಬಿಟ್ಟು ಈಗ ಮತ್ತು ಅವನ್ನೆಲ್ಲ ಮಿಕ್ಸ್ ಮಾಡಬೇಕು. ಅಕ್ಕಿ ಮತ್ತು ನೀರನ್ನು. ಈಗ ಇದೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಂತ ನೀವು ಹೇಳ್ಬೋದು, ಆದರೂ ಕೂಡ ಚೆನ್ನಾಗಿರುತ್ತೆ. ಮಸಾಲೆಯನ್ನು ಯಾವುದೇ ಮಸಾಲೆಯನ್ನು ಕೂಡ ಯೂಸ್ ಮಾಡೋದಿಲ್ಲ. ಪಲಾವ್ ಪತ್ರೆ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಯಾವುದೇ ಒಂದು ಮಸಾಲೆಯನ್ನು ಯೂಸ್ ಮಾಡದೆ ಹಾಗೆ ಒಂದು ಎರಡು ಮೂರು ನಿಮಿಷ ಬಿಟ್ಟ ಮೇಲೆ ನೋಡಿರಿ ಈ ಥರ ಕುದಿ ಬಂದಿದೆ ನೋಡಿರಿ. ಈ ಥರ ಅನ್ನ ಕುದಿ ಬಂದಮೇಲೆ ಈಗ ನಾವು ಸ್ವಲ್ಪ ಮೆಂತ್ಯ ಸೊಪ್ಪನ್ನು, ಅಂದರೆ ಮೆಂತ್ಯ ಸೊಪ್ಪನ್ನು ತೊಳೆದು ಕ್ಲೀನ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಆ ಮೆಂತ್ಯ ಸೊಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ. ಮೆಂತ್ಯ ಸೊಪ್ಪು ಒಂದೆರಡು ಕಟ್ಟು ಮೆಂತ್ಯ ಸೊಪ್ಪು, ಫ್ರೆಶ್ ಆಗಿರುವಂತಹ ಒಂದೆರಡು ಕಟ್ಟು ಮೆಂತ್ಯ ಸೊಪ್ಪನ್ನು ಹಾಕಿ ಈಗ ಮಿಕ್ಸ್ ಮಾಡೋದು. ಮೊದಲೇ ಹಾಕ್ಬಿಟ್ರೆ ಏನಾಗುತ್ತೆ, ಬೇ ಫಸ್ಟಿನೇ ಅಕ್ಕಿ ಜೊತೆಗೆ ಹಾಕ್ಬಿಟ್ರೆ ಮೆಂತ್ಯ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಕಹಿ ಕಹಿ ಆಗುತ್ತೆ. ಅದಕ್ಕೆ ಕೊನೆಯಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ಅದೇನು ಒಂದು ಸ್ವಲ್ಪ ಬಾಡಿದರೆ ಸಾಕು ಅಕ್ಕಿಯಲ್ಲಿ. ಮತ್ತು ಒಂದು ಬೌಲು ಕೊಬ್ಬರಿ, ಹಸಿ ಕೊಬ್ಬರಿಯನ್ನು ಕೂಡ ತುರಿದಿಟ್ಕೊಂಡಿದ್ದೆ. ಕೊಬ್ಬರಿ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ಮತ್ತೊಮ್ಮೆ ಎಲ್ಲದನ್ನು ಮಿಕ್ಸ್ ಮಾಡಬೇಕೀಗ. ಚೆನ್ನಾಗಿ ಅಕ್ಕಿ ಅನ್ನದ ಜೊತೆಗೆ ಮಿಕ್ಸ್ ಆಗುವ ಹಾಗೆ ನೋಡಿ, ಎಲ್ಲ ಹತ್ರ ಹತ್ರಕ್ಕೆ ಆಗುವ ಹಾಗೆ ಬಂದಿದೆ ನೋಡಿರಿ. ನೀರಿನ ಅಂಶನೇ ಎಲ್ಲ ಎಲ್ಲ ಡ್ರೈ ಆಗಿಬಿಟ್ಟಿದೆ. ಈಗ ಮಾಕ್ಕೊಳಕ್ಕೆ ಬಿಡ್ತೀವಿ ನಾವು. ಹಾಗೆ ಈಗೆಲ್ಲ ಮಿಕ್ಸ್ ಮಾಡ್ಬೇಕು, ನೀಟಾಗಿ ಮಿಕ್ಸ್ ಮಾಡಿ ನಾವು ಏನು ಮಾಡಬೇಕು ಅಂದರೆ ಈಗ ಒಂದು ತಟ್ಟೆಯನ್ನು ಮುಚ್ಚಿಬಿಟ್ಟು ಬಿಡಬೇಕು. ನೋಡಿರಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟಾದಮೇಲೆ, ತಟ್ಟೆ ಮುಚ್ಚಿಬಿಟ್ಟಾದಮೇಲೆ ತಟ್ಟೆಗೆ ಸರ್ವ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಕಾಣಿಸ್ತಾ ಇದೆ. ಅಂದರೆ ಯಾವುದೇ ಮಸಾಲೆಯನ್ನು ಯೂಸ್ ಮಾಡದೆ ಮಾಡಿರುವಂತಹ ಒಂದು ಮೆಂತೆ ಬಾತ್ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. Thank you, bye.